ಬ್ರಹ್ಮನ ಪ್ರಾರ್ಥನೆ. ಹೇ ಪ್ರಭು, ನೀನು ಸರ್ವಾಂತರ್ಯಾಮಿ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ನಾನೇ ಎಲ್ಲ ವಸ್ತುಗಳ ಆಧಾರ, ಆದರೆ ನಾನು ಯಾವ ವಸ್ತುವಿನಲ್ಲೂ ಇಲ್ಲ ಎಂದು ಹೇಳಿದ್ದಾನೆ. ನಿನ್ನ ಸರ್ವಾಂತರ್ಯಾಮಿ ಸ್ವಭಾವವನ್ನು ಯಾವುದೇ ಜೀವಿಯ ಮಿತವಾದ ಜ್ಞಾನ ಅರಿಯಲು ಸಾಧ್ಯವೇ ಇಲ್ಲ. ಭೂಮಿಯ ಮೇಲೆ ಬ್ರಹ್ಮಾಂಡದ ಕಣ ಕಣವನ್ನು, ಪ್ರಕಾಶಮಾನ ಕಾಯದ ಹೊಳೆಯುವ ಪರಮಾಣು ಭಾಗಗಳನ್ನು ಲೆಕ್ಕ ಮಾಡಬಲ್ಲವರಾಗಿರಬಹುದು. ಆದರೆ ದೇವೋತ್ತಮ ಪರಮಪುರುಷನ ಗುಣಗಳನ್ನು ಅವರಿಂದ ಲೆಕ್ಕ ಹಾಕಲು ಸಾಧ್ಯವೇ ಇಲ್ಲ. ನಿನ್ನನ್ನು ನಿರ್ಗುಣ ಎಂದು ಕರೆಯುವರು. ನಿನ್ನ ಅಲೌಕಿಕ ಗುಣಗಳನ್ನು ಲೆಕ್ಕ ಮಾಡಲು ಸಾಧ್ಯವೇ ಇಲ್ಲ. ಆದ್ದರಿಂದ ನೀನು ಎಲ್ಲ ಗುಣಗಳ ಮೂಲ. ಭಕ್ತಿಪೂರ್ವಕ ಸೇವೆಯಲ್ಲಿ ಮನುಷ್ಯನು ಸರಳವಾದ ಜೀವನವನ್ನು ನಡೆಸಿದರೆ ಆತನು ಪ್ರಯತ್ನವಿಲ್ಲದೆ ಪ್ರಭುವಿನ ನಿವಾಸವನ್ನು ಪಡೆಯಬಲ್ಲ. ಬ್ರಹ್ಮನು ಬಲಿಷ್ಠ ಜೀವಿಯಾದರೂ ಶ್ರೀಕೃಷ್ಣನ ಮುಂದೆ ಅವನ ಶಕ್ತಿ ಲೆಕ್ಕಕ್ಕೇ ಬರುವುದಿಲ್ಲ. ಇದನ್ನು ಬ್ರಹ್ಮನು ಚೆನ್ನಾಗಿ ಅರಿತನು. ಬ್ರಹ್ಮನು ಶ್ರೀಕೃಷ್ಣನನ್ನು ಅಚ್ಯುತ ಎಂದು ಹೇಳಿದನು. ಏಕೆಂದರೆ ಭಕ್ತನು ಸಲ್ಲಿಸಿದ ಅಲ್ಪ ಸೇವೆಯನ್ನೂ ಪ್ರಭು ಮರೆಯುವುದಿಲ್ಲ. ಬ್ರಹ್ಮನು ಕೃಷ್ಣನ ನಿಷ್ಠಾವಂತ ಸೇವಕ. ಆದ್ದರಿಂದ ಕೃಷ್ಣನನ್ನು ಪ್ರಸನ್ನಗೊಳಿಸುವುದು ಅವನಿಗೆ ಸಾಧ್ಯವಾಯಿತು. ತನ್ನ ಸಣ್ಣ ತಪ್ಪನ್ನು ಮತ್ತು ಅಹಂಕಾರವನ್ನು ಕ್ಷಮಿಸಬೇಕೆಂದು ಅವನು ಪ್ರಭುವನ್ನು ಕೇಳಿಕೊಂಡ. ಹೇ ಪ್ರಭುವೇ, ನೀನೇ ಮಾಯೆಯನ್ನು ಸಂಪೂರ್ಣವಾಗಿ ನಿಯಂತ್ರಿಸುವವನು. ನನಗೆ ಗೊತ್ತಿದೆ, ಇಡೀ ಸೃಷ್ಟಿಯು ನಿನ್ನಲ್ಲಿದೆ. ನಿನ್ನ ತಾಯಿ ಯಶೋದೆಯ ಮುಂದೆ ನಿನ್ನ ಬಾಯಲ್ಲಿ ವಿಶ್ವದ ಎಲ್ಲ ಸೃಷ್ಟಿಯನ್ನು ತೋರಿಸಿದಾಗಲೇ ನೀನು ಅದನ್ನು ನನಗೆ ತೋರಿಸಿಕೊಟ್ಟಿರುವೆ. ನೀನು ಪುಟ್ಟ ಬಾಲಕನಂತೆ ಕಂಡರೂ ನಿನ್ನ ಶಕ್ತಿ ಅಸಾಮಾನ್ಯ. ನನ್ನ ಪ್ರೀತಿಯ ಕೃಷ್ಣ, ಈ ಸಮಸ್ತ ಬ್ರಹ್ಮಾಂಡ ನಿನ್ನ ದೇಹದಲ್ಲಿದೆ. ಆದರೂ ನಿನ್ನನ್ನು ಹೊರಗಡೆಯಿಂದ ನಾನು ನೋಡುತ್ತಿದ್ದೇನೆ, ನೀನು ನನ್ನನ್ನು ನೋಡುತ್ತಿರುವೆ. ಇದು ನಿನ್ನ ಊಹೆಗೆ ಮೀರಿದ ಶಕ್ತಿಯಲ್ಲದೆ ಇನ್ನೇನು ಪ್ರಭು ಎಂದು ಬ್ರಹ್ಮನು ಹೇಳುತ್ತಾನೆ.